ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಡೇ 21 ಡೇ ಡಯಟ್ ಹೇಗೆಲ್ಲ ಹೋಯಿತು ಏನು ಅನ್ನೋದೇ. But 21, 22, 23 days full 3 days diet ಏನೂ ಮಾಡ್ತಾಯಿಲ್ಲ. ಬಟ್ ವೆಯ್ಟ್ ಲಾಸ್ ಮಾಡಿರೋದಕ್ಕೆ ಈ 2 ಡೇಸು ನಿನ್ನೆ ನಾನು ವ್ಲಾಗ್ ಹಾಕಿಲ್ಲ. ನಿನ್ನೆದು ಇವತ್ತಿಂದು ಎರಡು ವೆಯ್ಟು ರಿವ್ಯೂ ಮಾಡ್ತಾಯಿದ್ದೀನಿ ನೋಡಿ. ಸೂಪರಾಗಿ ರಿಸಲ್ಟ್ ಸಿಕ್ಕಿದೆ. ಆ್ಯಂಡ್ ಇನ್ನೇನು ನಾನು ಹೊರಡಬೇಕು ಇನ್ನೊಂದು 4 to 5 ಅವರ್ಸಲ್ಲಿ. ಸೊ ಹಂಗಾಗಿನೇ ವೀಡಿಯೋ ಮುಂಚಿತವಾಗಲೇ ಎಡಿಟ್ ಮಾಡಿಬಿಟ್ಟು ಎಲ್ಲ ನಿಮಗೆ ಇದು ಮಾಡಿಬಿಡೋಣ ಅಂತಂದ್ಬಿಟ್ಟು ನಾನು ಕೂಡ ಇದು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿನ್ನೆ ಆ್ಯಕ್ಚುಲಿ ಡಯಟ್ ಮಾಡೋಣ ಅಂತಲೇ ಇದು ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ದು. ಬಟ್ ಏನಾಯಿತು ಅಂತಂದರೆ ಒಂದೇ ದಿನಕ್ಕೆ 5 ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕು ಅಂತ ಹೇಳಿದ್ನಲ್ವ, ಆ 5 ಬ್ಲೌಸ್ ಸ್ಟಿಚಿಂಗ್ ಮಾಡೋದ್ರಲ್ಲಿ ನನಗೆಲ್ಲೋ ಡಯಟ್ ಮಾಡೋದ್ರಲ್ಲಿ ಸ್ವಲ್ಪ ಹಾಗೆ ಹೀಗೆ ಹಾಗೆ ಹೀಗೆ ಆಗೋಯಿತು. ಅಂದರೆ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಹಾಗಾಗಿ ಸೊ ನಿನ್ನೆ ವೆಯ್ಟ್ ಬಂದುಬಿಟ್ಟು ಇದು 71.500, ಅಂದರೆ ನಾನು ಹೇಳಿದ್ನಲ್ವ 71.900 ಇತ್ತು ಅಂತ. ಚೆನ್ನಾಗಿ ಮಾಡಿದ್ದಕ್ಕೆ ಒಂದು ಡೇಗೆ 400 ಗ್ರಾಮ್ಸು ಕಡಿಮೆ ಆಯಿತು. ಆ್ಯಂಡ್ ನೆಕ್ಸ್ಟ್ ಡೇ ಅಂದರೆ ಇವತ್ತು ಬೆಳಗ್ಗೆ ನೋಡಿದ್ರೆ 71.200 ಆಗಿದೆ. ತುಂಬ ಒಳ್ಳೆ ರಿಸಲ್ಟ್ ಅಂತಲೇ ಹೇಳ್ಬೋದು. ಸೊ 2 ಡೇಸಲ್ಲಿ ಅರೌಂಡು 700 ಗ್ರಾಮ್ಸ್ ಕಡಿಮೆ ಆಗಿದೆ. ಸೊ ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಏನೂ ಇಲ್ಲ ಸ್ನೇಹಿತರೆ, ಕರೆಕ್ಟಾಗಿ ಆಗುತ್ತೆ. ಬಟ್ ಎಲ್ಲೋ ಒಂದು ಕಡೆ ನಮ್ಮ ಒಂದು ನೆಗ್ಲಿಜೆನ್ಸಿಯಿಂದ ನಾವು ಇದು ಮಾಡ್ಕೊಳ್ಳೋದ್ರಿಂದನೇ ಇದೆಲ್ಲ ನೆನ್ನೆ ಫುಡ್ಸೇ ಸ್ನೇಹಿತರೆ, ಏನೇನು ತಿಂದೆ ಏನು ಅಂತ ನೀಟಾಗಿ ಎಕ್ಸ್ಪ್ಲೈನ್ ಅಂತೂ ಮಾಡೋಕ್ಕಾಗಲ್ಲ, ಏನು ತಿಂದೆ ಏನು ಅಂತ. ಬಟ್ ವೆಯ್ಟ್ ಅಂತೂ ರಿವ್ಯೂ ಮಾಡಿದ್ದೀನಿ. ಹಾಗೆ ನಾನು ಊರಿಗೆ ಹೋಗೋದಕ್ಕೆ ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ if in case ಏನಾದರೂ ಇಷ್ಟ ಆಯಿತು ಅಂದರೆ ನೀವು ಹಾಗೆ ಕಂಟಿನ್ಯೂ ಮಾಡ್ಬೋದು, ಇಲ್ಲ ಅಂತಂದರೆ ಆರಾಮಾಗಿ ಸ್ಕಿಪ್ ಮಾಡ್ಬೋದು. ಸೊ ನಾನು ಎಲ್ಲ ಸ್ನಾನ ಮಾಡಿಕೊಂಡು ಹೋಗಿ ಬಂದು ಇವತ್ತು ತೇಜುದು ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು. ಸೊ ತುಂಬ ಚೆನ್ನಾಗಿ ಮಾಡಿದ್ದಾಳೆ ತೇಜು. 96% ತೆಗ್ದಿದ್ದಾಳೆ, 200ಗೆ 193 ಮಾರ್ಕ್ಸು. ಸೊ ಓಕೆ ಗುಡ್ ಅಂತ ಹೇಳಿಬಿಟ್ಟು ಹೋಗಿ ಬಂದು ನಾನು ಕೂಡ ಅಲ್ಲಿ ಸ್ಯಾರಿ ವೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ನಮ್ಮ ಕೋ ಸಿಸ್ಟರ್ದು ಶ್ರೀಮಂತ, ಹುಬ್ಳಿಗೆ ಹೋಗ್ತಾಯಿದ್ದೀನಿ ಸಂಡೇ. ಸೊ ಹಾಗಾಗಿನೇ ಶ್ರೀಮಂತದಲ್ಲಿ ಸ್ವಲ್ಪ ಸಿಂಪಲ್ಲಾಗಿ ರೆಡಿ ಆಗೋಣ, ಹೆವಿಯಾಗಿ ಏನು ಬೇಡ ಅಂತಂದ್ಬಿಟ್ಟು. ಸೊ ಈ ಥರ ರೆಡ್ ಬೀಟ್ಸು, ರೆಡ್ ಮತ್ತು ಗೋಲ್ಡ್ ಬೀಟ್ ಇರೋವಂಥದ್ದು ಮತ್ತು ಸ್ಟಡ್ಸ್ ಟೈಪು ಸೆಟ್ಟು ಇದೆ ಎರಡು, ಇದು ತೊಗೊತಾ ಇದ್ದೀನಿ ಸ್ನೇಹಿತರೆ. ತೇಜು ನೋಡಿ ಹಿಂಗೆ ನೋಡ್ತಿದ್ದಾಳೆ. ಸೊ ಫಸ್ಟ್ ಟೈಮ್ ನಾನು ಈ ಥರದ್ದು ಸ್ಲೀವು ಸಣ್ಣ ಆದಮೇಲೆ ಹಾಕ್ಕೊತಾ ಇರೋದು. ಅಮ್ಮ ಫಸ್ಟ್ ಒಂದು ಸಲ ಹಾಕ್ಕೊಂಡೆ, ಬಟ್ ಎಲ್ಲೋ ಒಂದು ಕಡೆ ನನಗಿನ್ನೂ ಕೈಗಳೆಲ್ಲ ದಪ್ಪ ಇದೆ ಸ್ನೇಹಿತರೆ. ಇರೋ ವೆಯ್ಟ್ಗೆ ಅದು ದಪ್ಪನೇ ಇದೆ, ಅದು ಮಾತ್ರ ಸಣ್ಣ ಆಗಬೇಕು, ಮಾಡ್ಕೊಳ್ಳೋಣ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಕೂಡ ನಿಮ್ಗೆ ಹೇಳ್ತೀನಿ ನೋಡಿ. ಇನ್ನು ನಾಳೆ ಅಂತಂದರೆ ಈಗ ಹೋಗ್ಬೇಕಾದ್ರೆ ಒಂದು ಡ್ರೆಸ್ ಹಾಕ್ಕೊಳ್ಳೋಣ ಅಂತ ನಾಳೆ ಬಂದ್ಬಿಟ್ಟು ಈ ಒಂದು ಎಂಬ್ರಾಯ್ಡ್ರಿ ಅಂದರೆ ಇದು ಲಾಸ್ಟ್ ಟೈಮ್ ತುಳಸಿ ಎಲ್ಲ ಮೊನ್ನೆ ತುಳಸಿ ಅಮ್ಮನವ್ರು ಗುಡ್ಸಿದ್ನಲ್ವ ಸ್ಯಾರಿ, ಸೊ ಅದೇ ಸ್ಯಾರಿದು ಬ್ಲೌಸು ಎಂಬ್ರಾಯ್ಡ್ರಿ ಮಾಡಿಸಿ ಈ ಥರ ಹೊಲ್ಕೊಂಡಿದ್ದೀನಿ ಸ್ನೇಹಿತರೆ. ಆಗಲೇ 1 ವೀಕ್ ಆಯಿತು ಹೊಲ್ಕೊಂಡು, ಬಟ್ ನಾನು ಈ ಥರ ವೀಡಿಯೋ ಮಾಡೋವಾಗ ಒಂದೇ ಸಲ ತೋರಿಸೋಣ ಅಂದ್ಬಿಟ್ಟು ಡಿಸೈನ್ ಅಂತೂ ಸೂಪರಾಗಿ ಹಾಕ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಕೂಡ ಡಿಸೈನ್ ಎಲ್ಲನೂ, ಡೀಟೇಲಿಂಗ್ ಎಲ್ಲನೂ. ಆ್ಯಂಡ್ ಸ್ಯಾರಿನ ಪ್ರೀಪ್ಲೀಟಿಂಗ್ ಕೂಡ ಮಾಡಿಸಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಯಾಕೆ ಅಂತಂದರೆ ಅಲ್ಲಿಗೋಗಿ ದಿಢೀರಂತ ಈ ಥರ ಬಾರ್ಡ್ರ್ ಸ್ಯಾರೀಸ್ನೆಲ್ಲ ನಾವೇ ಉಟ್ಕೊಳ್ಳೋದಕ್ಕೆ ಸ್ವಲ್ಪ ಚೆನ್ನಾಗಿ ಬರುತ್ತೆ, ಬಟ್ ಅಷ್ಟು ಕಂಫರ್ಟಾಗಿ ಉಟ್ಕೊಳ್ಳೋಕ್ಕೆ ನನಗೂ ಆಗಲ್ಲ. ಸೊ ಹಾಗಾಗಿ ಪ್ರೀಪ್ಲೀಟಿಂಗ್ ಮಾಡಿಸಿಟ್ಬಿಟ್ರೆ ಬೆಸ್ಟ್ ಅಂತ ಅಂದ್ಬಿಟ್ಟು ನಾನು ಈ ಥರ ಮಾಡಿಸಿಟ್ಟಿದ್ದೀನಿ. ನಾನು ಅನ್ಕೊತಾ ಇದ್ದೀನಿ ಸ್ನೇಹಿತರೆ, ಆದಷ್ಟು ಬೇಗ ನಾನು ಕೂಡ ಸ್ಯಾರಿ ಪ್ರೀಪ್ಲೀಟಿಂಗ್ ಕಲ್ತ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೇ ಇದಾದರೂ ಕೂಡ ಇದೊಂದು ಪ್ರಯತ್ನ ಮಾಡೋಣ. ನಂಗೆ ತುಂಬ ಇಷ್ಟ ಆಯ್ತು ಈ ಥರ ಸ್ಯಾರಿ ಪ್ರೀಪ್ಲೀಟಿಂಗು. ಅಕಸ್ಮಾತ್ ನಾವು ಕೂಡ ಮಾಡೋದು ಕಲ್ತ್ಕೊಂಡ್ರೆ ಅವ್ರಿಗೆ ಇವ್ರಿಗೆಲ್ಲ ಮಾಡಿಕೊಡ್ಬೋದಲ್ಲ, 1 ರೂಪಾಯಿ 2 ರೂಪಾಯಿ ಬರ್ಬೋದು, ಸಂಪಾದನೆ ಮಾಡ್ಕೊಳ್ಳೋಣ ಅನ್ನೋ ಇಂಟ್ರೆಸ್ಟ್ ಮೈಂಡಲ್ಲಿದೆ, ನೋಡೋಣ. ಗಂಟ್ಲಂತೂ ಫುಲ್ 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 ಹೋಗಿದೆ ಸ್ನೇಹಿತರೆ, ಇನ್ನೂ ಹೋಗ್ತಾ ಹೋಗ್ತಾ ಏನಾಗುತ್ತೋ ಗೊತ್ತಿಲ್ಲ ಪರಿಸ್ಥಿತಿ. ಈ ಥರ ಬಳೆ ಸ್ಯಾರಿಗೆ ಮ್ಯಾಚಿಂಗ್ ಆಗುವಂಥ ನೇವಿ ಬ್ಲೂ ಕಲರ್ ಬಳೆ ಮತ್ತು ಸೈಡು ಬಳೆ ತೊಗೊಂಡಿದ್ದೀನಿ ಸ್ನೇಹಿತರೆ. ನೈಲ್ ಪಾಲಿಷ್ ಹಾಕ್ಕೊಳ್ಳೋಕೆ ಹೋಗಿ ನೋಡಿ ಬಲಗೈಯಲ್ಲಿ ಹೆಂಗಾಗಿದೆ. ಸೊ ಇದೆಲ್ಲ ಸ್ವಲ್ಪ ಪ್ರಿಪ್ರೇಷನ್ನು, ಯಾಕಂತಂದರೆ ನಾನು ಡಯಟ್ದೇನು ಹಾಕಿಲ್ವಲ್ಲ, ಸೊ ನಿಮಗೂ ಸ್ವಲ್ಪ ನೋಡೋದಕ್ಕೆ ಇಂಟ್ರೆಸ್ಟ್ ಇರಬಹುದು ಅಂತ ಹಾಕಿದ್ದೀನಿ ಸ್ನೇಹಿತರೆ. ನಾನು ಆವಾಗಲೇ ಹೇಳ್ದಂಗೆ ನಿಮಗೆಲ್ಲನೂ ನೋಡೋಕ್ಕೆ ಇಷ್ಟ ಆಯಿತು ಅಂದರೆ ನೋಡಿ, ಇಲ್ಲಾಂದರೆ ಆರಾಮಾಗಿ ಸ್ಕಿಪ್ ಮಾಡ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ನೋಡಿ ಫುಲ್ಲು ಗಂಟ್ಲಿದಾಗಿದೆ ಅಲ್ಲ. ಪಾಪ ಹಸ್ಬೆಂಡು ಊರಿಗೆ ಹೋಗ್ತೀಯಾ, ಸ್ವಲ್ಪ ಸ್ಟೆಪ್ಸಿಲ್ಸ್ ಅವಾಗವಾಗ ತೊಗೊತಾ ಇರು, ಟ್ಯಾಬ್ಲೆಟ್ ತೊಗೋ, ವಿಕ್ಸ್ ತೊಗೋ ಅಂತ ಎಲ್ಲ ಬೆಳಗ್ಗೆನೇ ತರಿಸ್ಕೊಟ್ಟಿದ್ದಾರೆ. ಒಂದೊಂದು ಒಂದೊಂದು ಏನೇನು ಎತ್ಕೋಬೇಕು, ಏನೇನು ಇದು ಮಾಡಬೇಕು ಅಂತ ಎಲ್ಲ ನೋಡಿ ನೋಡಿ ತೊಗೊತಾ ಇದ್ದೀನಿ ಸ್ನೇಹಿತರೆ. ನೋಡೋಣ. ಈ ಥರ ನಾನು ಯಾವಾಗಲೂ ದಪ್ಪ ಇರೋರಿಗೆ ಒಂದು ಸಜೆಸ್ಟ್ ಮಾಡೋದು ಏನಪ್ಪ ಅಂತಂದರೆ, ಯಾವಾಗಲೂ 3/4 ಸ್ಲೀವ್ ಡ್ರೆಸ್ ಹಾಕೋ ಥರನೇ ಇದು ಮಾಡ್ಕೊಳ್ಳಿ ನೀವು. ಯಾಕೆಂತಂದರೆ ನಾವು ಈ ಥರ ಇದ್ದಾಗ, ಈ ಥರ ನೋಡಿ ಸ್ವಲ್ಪ ಚಿಕ್ಕ ಸ್ಲೀವ್ ಹಾಕಿದಾಗ ನಾವು ಇರೋದಕ್ಕಿಂತ ಇನ್ನೂ ದಪ್ಪ ಕಾಣಿಸ್ತೀವಿ ಹೊರತು ಸಣ್ಣ ಅಂತೂ ಕಾಣಲ್ಲ. ನೀವು ಬ್ಲೌಸಸ್ ಆದರೂ ಹಾಕ್ಕೊಳ್ರಿ, ಸ್ಯಾರಿ ಬ್ಲೌಸಸ್ ಹೊಲ್ಕೊಂಡ್ರು ಸರಿ, ಎಲ್ಬೋವರೆಗೂ ಹೊಲ್ಸ್ಕೊಳ್ಳಿ. ಟಾಪುಗಳೆಲ್ಲ ಸ್ವಲ್ಪ ಅಂದರೆ 3/4 ಸ್ಲೀವ್ ಹಾಕಿದ್ದೆ ಆದರೆ ನಿಮ್ಗೆ ನಿಜವಾಗ್ಲೂ ಹೇಳ್ತೀನಿ, ಖಂಡಿತವಾಗ್ಲೂ ನೀವು ಇರೋದಕ್ಕಿಂತ ಸಣ್ಣನೇ ಕಾಣ್ತೀರಾ. ಸೊ ನಾನಿರೋ 71 kgಗೆ ಎಲ್ಲೋ ಒಂದು ನೋಡ್ತಾ ಇದ್ದರೆ ನನಗೆ ಅನ್ನಿಸ್ತಾ ಇದೆ, ಎಲ್ಲೋ 80 kg ಇದ್ದೀನೇನೋ ಅನ್ನೋ ಥರ ಇದೆ. ಅಂದರೆ ನನಗಿನ್ನೂ ಇಂಚ್ ಲಾಸ್ ಸಿಕ್ಕಾಪಟ್ಟೆ ಹಾಕಬೇಕು. ಸೊ ಹಂಗಾಗಿನೇ ನಾನು ಊರಿಂದ ಬಂದಮೇಲೆ ಏನಾದರೂ ಆಗಲಿ ವರ್ಕೌಟು, ಎಕ್ಸಸೈಸು ಎರಡೂ ಒಂದೇ, ವರ್ಕೌಟು ಮತ್ತು ವಾಕಿಂಗು ಮತ್ತು ಡಯಟು ಎಲ್ಲನೂ ಸ್ಟ್ರಿಕ್ಟಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ, ಮಾಡೋಣ. ಆ್ಯಂಡ್ ಇದು ಬಂದ್ಬಿಟ್ಟು ತೇಜು ಮಗೆ ಒಂದು 2-3 ಜೊತೆ ಬಟ್ಟೆ ತೊಗೊಬಂದಿದ್ದೆ. ಸೊ ನಾವೆಲ್ಲಾದರೂ ಊರಿಗೆ ಹೋಗಬೇಕು ಅಂತಂದರೆ ಯಾರಾದರೂ ಅಷ್ಟೇ, ನಾನೆಲ್ಲ ಎಲ್ಲರೂ ಅಷ್ಟೇ, ಹೆಣ್ಮಕ್ಳು ಹೊಸ ಡ್ರೆಸ್ಸುಗಳೇ ಹಾಕಬೇಕು, ಹೊಸ ಬಟ್ಟೆನೇ, ಮಕ್ಕಳಿಂದ ಹಿಡಿದು ನಾವಿಡ್ದ ಯಾರು ಹೆಂಗೆ ಥಿಂಕ್ ಮಾಡ್ತೀರೋ, ನಾನು ಮಾತ್ರ ಅದು ಕೆಟ್ಟ ಬುದ್ಧಿನೋ ಅಥವಾ ಸ್ವಲ್ಪ ಏನೂ ಗೊತ್ತಿಲ್ಲ ನನಗೆ. ಒನ್ಸ್ ಹಾಕ್ಕೊಂಡೋಗಿದ್ದು ಊರಿಗೆ ಇನ್ನೊಂದು ಸಲ ಹಾಕ್ಕೊಂಡು ಹೋಗ್ಬಾರ್ದು ಅನ್ನೋ ಥರನೇ ಥಿಂಕ್ ಮಾಡ್ತೀನಿ. ಎಲ್ಲರೂ ಹಂಗೆ ಥಿಂಕ್ ಮಾಡ್ತಾರೆ ಅನಿಸುತ್ತೆ. ತೇಜು ಮಗೆ 3 ಸೆಟ್ ತೊಗೊಂಡಿದ್ದೀನಿ. ಎಲ್ಲ 230 260 230 260 set set, 130 T shirt 130 pant ಆ ಥರ ತೊಗೊಂಡಿರೋದೆ. ನಾನು ಇದು ತುಂಬ ದಿನಗಳಿಂದನೇ ತೆಗ್ದಿಟ್ಕೊಂಡಿದ್ದೆ ಲಾಂಗ್ ಫ್ರಾಕು. ಸೊ ತುಂಬ ಚೆನ್ನಾಗಿದೆ ಪರ್ಪಲ್ ಕಲರು. ಸೊ ಇದನ್ನು ಇವಾಗ ಹಾಕ್ಕೊಂಡು ಹೋಗೋಣ. ಹೋಗೋವಾಗ ಟ್ರೈನಲ್ಲಿ ಬೇರೆ ಹೋಗ್ತಾ ಇರೋದು, ಅಲ್ಲಿ ವ್ಲಾಗ್ ಮಾಡೋಕ್ಕಾಗುತ್ತೋ ಇಲ್ಲವೋ ಗೊತ್ತಿಲ್ಲ. ಯಾಕಂತಂದರೆ ನಾನು ಯಾವಾಗಲೂ ಹೇಳ್ತೀನಿ, ನನ್ನ ಫ್ಯಾಮ್ಲಿಯಲ್ಲಿ ಕೆಲವ್ರಿಗೆ ಯೂಟ್ಯೂಬ್ ಅಂದರೆ ಇಂಟ್ರೆಸ್ಟು, ಅಂದರೆ ಇಷ್ಟ, ಇನ್ನು ಕೆಲವ್ರಿಗೆ ಇಷ್ಟನೇ ಇರಲ್ಲ. ಅಂದರೆ ನನ್ನ ಜೊತೆ ಆ ವೀಡಿಯೋದಲ್ಲಿ ಎಲ್ಲಿ ಹಾಕ್ಬಿಡ್ತಾಳೋ ಅನ್ನೋ ಥರನೇ ಅವ್ರು ಇರ್ತಾರೆ. ಸೊ ಹಾಗಾಗಿನೇ ನಾನು ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವೀಡಿಯೋ ಮಾಡಿ ಹಾಕೋದಕ್ಕಂತೂ ನನ್ನ ಬಗ್ಗೆ ಹೇಳ್ತೀನಿ. ನಾನು ಹೇಗೆ ರೆಡಿಯಾಗಿದ್ದೆ, ಫೋಟೋಸ್ ಗೀಟೋಸ್ ಏನಾದರೂ ಶೇರ್ ಮಾಡ್ತೀನಿ. ಇನ್ನು ಬೇರೆದೆಲ್ಲ ನಾನು ಅಷ್ಟು ಹಾಕಕ್ಕೆ ಹೋಗಲ್ಲ ಅಂದ್ಕೊತೀನಿ. ಯಾಕಂತಂದರೆ ನಾವು ಇನ್ನೊಬ್ರನ್ನ ಇದು ಮಾಡಬಾರ್ದು ಅಲ್ವಾ, ಅವರ ಪ್ರೈವೇಸಿನ ನಾವು ಕೆಡಿಸ್ಬಾರ್ದು. ಬಲವಂತವಾಗಿ ಅವ್ರಿಗೆ ಗೊತ್ತಿಲ್ದಿರ ನಾವು ಅವರನ್ನು ನಮ್ಮ ವೀಡಿಯೋಗಳಲ್ಲೆಲ್ಲ ತೋರಿಸಿ ಆಮೇಲೆ ಗೊತ್ತಾಗಿ ರಿಲೇಟಿವ್ಸೇ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು ಅಲ್ವಾ. ಸೊ ಆ ಲಾಂಗ್ ಫ್ರಾಕ್ ಒಂದಾಯ್ತಾ. ಆ್ಯಂಡ್ ಇದು ಬಂದುಬಿಟ್ಟು ನಾನು ಆವಾಗಲೇ ನಿಮ್ಗೆ ಇನ್ನೊಂದು ಹೇಳಬೇಕು ಅಂತ ಅಂದ್ನಲ್ವ, ಆ್ಯಕ್ಚುಲಿ ಇದು ಬಂದುಬಿಟ್ಟು ಫುಲ್ 3 ಪೀಸ್ ಸೆಟ್ಟು, ಅಂದರೆ ಪ್ಯಾಂಟು, ಟಾಪು, ವೇಲು. ಇಲ್ಲೇನಾಗಿದೆ ಅಂತಂದರೆ ಇದು ಎಲ್ ಸೈಜು, ನಾನು ತೊಗೊಂಡಿದ್ದಿದ್ದು ಎಲ್ ಸೈಜು. ಟಾಪ್ ಅಂತೂ ಸೂಪರಾಗಿ ಸೆಟ್ ಆಗಿದೆ, ಬಟ್ ಪ್ಯಾಂಟ್ ಅಂತೂ ಸಿಕ್ಕಾಪಟ್ಟೆ ಟೈಟು. ಸ್ಟಿಚ್ ಬಿಚ್ಚಿ ಸ್ವಲ್ಪ ಆಲ್ಟ್ರ್ ಮಾಡಿದ್ರು ಕೂಡ ಸಿಕ್ಕಾಪಟ್ಟೆ ಟೈಟ್ ಇದೆ. ನಾನು ಅಂದ್ಕೊಂಡಿರೋದು ಆ ಪ್ಯಾಂಟ್ ಯಾವಾಗ ನನಗೆ ಇಂಚ್ ಲಾಸ್ ಪರ್ಫೆಕ್ಟಾಗಿ ಆಗುತ್ತೋ ನಾನು ಆವಾಗ ಇಂಚ್ ಲಾಸ್ ಆಗಿದ್ದೀನಿ ಅಂತ ಅರ್ಥ. ಎಲ್ ಸೈಜ್ ಪ್ಯಾಂಟ್ ಹಂಗೆ ಎತ್ತಿಟ್ಟಿದ್ದೀನಿ, ಅದಕ್ಕೆ ಆ್ಯಂಕಲ್ ವೇರ್ ಮಾಡೋಣ ಅಂತ ಎತ್ತಿಟ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಶೇಪ್ ವೇರ್ ಸ್ನೇಹಿತರೆ. ಇನ್ನೊಂದು ಕೂಡ ದಪ್ಪ ಇರೋರು ಸ್ವಲ್ಪ ಶೇಪ್ ವೇರ್ ಅನ್ನೋದನ್ನು ಯೂಸ್ ಮಾಡಿ. ಆವಾಗ ನಮಗೆ ಈ ಸ್ಯಾರಿ ಡ್ರೇಪ್ ಮಾಡಿಕೊಂಡಾಗ ಎಲ್ಲನೂ ನಾವಿರೋದಕ್ಕಿಂತ ಇನ್ನೂ ದಪ್ಪ ಕಾಣಲ್ಲ. ಸ್ಯಾರಿ ವೇರ್ ಮಾಡಿದಾಗ, ಶೇಪ್ ವೇರ್ ಹಾಕಿದಾಗ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿರುತ್ತೆ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಪ್ಪ, ಯಾರೂ ತಪ್ಪಾಗಿ ತಿಳ್ಕೊಬೇಡಿ. ನಾ ಏನೆಲ್ಲ ಬೇಕೋ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ತೇಜುಮ್ಮಗೆ ಯಾವ ಡ್ರೆಸ್ ಹಾಕಬೇಕು, ತೇಜುಮ್ಮಗೆ ಯಾವ ಜ್ಯುವೆಲ್ಸ್ ಎತ್ಕೋಬೇಕು, ಅವೆಲ್ಲನೂ ಕೂಡ ನೋಡಿ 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 ಒಂದೊಂದೇ ಒಂದೊಂದೇ ಎತ್ತಿಟ್ಟೋಣ. ಇನ್ನು ಮೋಹಿತ್ ಅವ್ರ ಅತ್ತೆ ಮನೆಗೆ ಹೋಗಿದ್ದಾನೆ, ಸ್ವಲ್ಪ ಐಟಮ್ಸ್ ಏನೋ ಇದ್ದರೆ ಕೊಟ್ಟು ಬರೋಕ್ಕೆ. ಸೊ ಅವ್ನು ಬಂದಮೇಲೆ ಅವ್ನ್ದು ಏನೇನು ಬಟ್ಟೆ ಇದೆಯೋ ಅವನದು ಎತ್ತಿಕ್ಕಿಸ್ಕೊಬಿಟ್ಟು ಬ್ಯಾಗಿಗೆ ಪ್ಯಾಕ್ ಮಾಡಿದ್ರೆ ಆಯ್ತಪ್ಪ. 3 ಜನನೂ ಸ್ವಲ್ಪ ಜರ್ಕಿನ್ ವೇರ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಹತ್ತಿ ಎಲ್ಲ ಎತ್ಕೊತಾ ಇದ್ದೀನಿ. ನನಗೆ ಈ ಥರ ಇರೋದಕ್ಕೆ ಹಸ್ಬೆಂಡ್ ಅಂತೂ ತುಂಬಾ ಭಯ ಪಡ್ತಾ ಇದ್ದಾರೆ. ನೀನು ಅಲ್ಲಿಂದ ಬಂದಮೇಲೆ ನಾನು ಹೆಂಗೆ ಹೇಗಬೇಕೋ ನಿನ್ನ ಹತ್ರ, ನೀನು ಇನ್ನೆಷ್ಟು ಹುಷಾರು ತಪ್ತೀಯೋ ಅಂತ ಫಸ್ಟೇ ಅವರು ಬೆಳಗ್ಗೆನೇ ಅಂತಿದ್ರು, ಹುಷಾರು ಮಾತ್ರೆ ತಗೋ ಫಸ್ಟು, ನಾನು ಬರೋಷ್ಟ್ರೊಳಗೆ ಮಾತ್ರೆ ತಂದಿಟ್ಕೋ ತಂದಿಟ್ಕೋ ಅಂತಲೇ ಹೇಳ್ತಾ ಇರ್ತಾರೆ. ಪಾಪ ನೈಟೆಲ್ಲ ನಾನು ಸ್ವಲ್ಪ ಇದು ಮಾಡ್ಕೊಳ್ಳೋದು ಎಲ್ಲ ನೋಡ್ತಾರಲ್ವ, ಹಂಗಾಗಿ ನೈಟೆಲ್ಲ ನಿದ್ದೆ ಇರಲ್ಲ, ಮತ್ತು ಬಂದಮೇಲೂ ನಿದ್ದೆ ಇರಲ್ಲ. ಏನು ಮಾಡ್ತೀಯೋ ಅಂದರೆ ನೈಟ್ ಫುಲ್ ಜರ್ನಿ ಅಲ್ವಾ, ನಿದ್ದೆ ಇರಲ್ಲ. ಆ ಕಡೆಯಿಂದ ಬರಬೇಕಾದ್ರೂ ನಿದ್ದೆ ಇರಲ್ಲ. ನೀನು ಬಂದಮೇಲೆ ನಿನ್ನನ್ನು ಸುಧಾರಿಸೋದೇ ನನಗೆ ಸರಿ ಹೋಗುತ್ತೆ ಅಂತೆಲ್ಲ ಅಂತಿದ್ದರು. ಬಟ್ it's okay, 1-2 times ಇದೆಲ್ಲ ಇಂಪಾರ್ಟೆಂಟ್ ನಮ್ಮ ಲೈಫಲ್ಲಿ. ಕೆಲವೊಂದು ಇಂಪಾರ್ಟೆಂಟ್ ಪರ್ಸನ್ಗೆ ಅಥವಾ ಪರ್ಸನ್ಸ್ಗೆ ಇಂಪಾರ್ಟೆಂಟಾಗಿ ಹೋಗ್ಬೇಕಾಗಿರುವಂಥ ಅಕೇಶನ್ಸ್ ಅಲ್ವಾ, ಹೋಗಿ ಬರೋಣ ಅಂತ ಅಷ್ಟೇ. ಸೊ ಅದು ನನ್ನ ನಾದ್ನೀರ ಜೊತೆ ತುಂಬ ಲಾಂಗ್ ಟೈಮ್ ಲಾಂಗ್ ಜರ್ನಿ ಮಾಡ್ತಾಯಿರೋದು ತುಂಬ ಚೆನ್ನಾಗಿರುತ್ತೆ. ಅವ್ರ ಜೊತೆ ಅವರು ಮಾತಾಡೋದು, ನಾನು ಮಾತಾಡೋದು, ಕಾನ್ವರ್ಜೇಷನ್ ಎಲ್ಲ ಚೆನ್ನಾಗಿ ಹೋಗುತ್ತೆ. ಸೊ ನನ್ನ ನಾದಿನಿ ಮಗಳು, ನಾದಿನಿ ಮಗ ಎಲ್ಲರೂ ಬರ್ತಾಯಿದ್ದಾರೆ. ಸೊ ತುಂಬ ಖುಷಿ ಆಯಿತು, ಒಂಥರ ಚೆನ್ನಾಗಿರುತ್ತೆ ಅದು, ವೈಬೇ ಚೆನ್ನಾಗಿರುತ್ತೆ. ರಿಲೇಟಿವ್ಸ್ ಜೊತೆ ಜರ್ನಿ ಮಾಡೋದೇ ಒಂಥರ ಚೆನ್ನಾಗಿರುತ್ತೆ. ಇನ್ನು ನಾನು ಹೋದರೆ ಅಂತೂ ನನ್ನನ್ನು ಒಂಥರ ಹೆಂಗೆ ಕೇರ್ ಮಾಡ್ತಾರೆ, ಕೇರ್ ಮಾಡೋದು ಅಂದರೆ ಮಾತಾಡ್ಸೋದಾಗಿರ್ಬೋದು, ಏನೇ ಆಗಿರ್ಬೋದು, ಒಂಥರ ಜಾಲಿ ಜಾಲಿಯಾಗಿ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ಕೂಡ ತುಂಬ ಖುಷಿಯಾಗಿದ್ದೀನಿ ಅವ್ರ ಜೊತೆ ಹೋಗಿ ಎಂಜಾಯ್ ಮಾಡ್ಕೊಂಡು ಬರೋದಕ್ಕೆ. ಒನ್ ಡೇನೇ ಇವತ್ತು ನೈಟ್ ಹತ್ತುತ್ತೀವಿ, ನಾಳೆ ಫಂಕ್ಷನ್ ಮುಗಿಸ್ಕೊತೀವಿ, ನಾಳೆ ನೈಟ್ ಬಂದ್ಬಿಡ್ತೀವಿ. ಬಟ್ ಆ ಒನ್ ಡೇಗೇ ನೋಡಿ ಎಷ್ಟೊಂದು ಪ್ರಿಪ್ರೇಷನ್ ಮಾಡ್ಕೋಬೇಕು. ಫೋನುಗಳು, ನಿಂದು ಪ್ರಿಪೇರ್ ಆಯಿತಾ, ನಂದು ಪ್ರಿಪೇರ್ ಆಯಿತಾ, ಏನೇನು ಎತ್ತಿಟ್ಕೊಂಡಿದ್ದೀರಾ, ಇಷ್ಟೇ ಸಾಕು, ಇದು ಬೇಡ, ಇದು ಎತ್ತಿಟ್ಕೊಳ್ಳಿ ನನ್ನ ನಾದಿನಿ ಮಗಳು. ಸೊ ಆ ಥರ ಕಾನ್ವರ್ಜೇಷನ್ ಚೆನ್ನಾಗಿರುತ್ತೆ ನಮ್ಮಿಬ್ಬರದು ಸೂಪರ್. ಅಂದರೆ ನಮ್ಮ ರಿಲೇಟಿವ್ಸ್ ನಮ್ಮ ಬಗ್ಗೆ ಹೇಳ್ತೀನಿ, ಇದು ಈ ಥರ ಕುಂಕುಮದ ಥರನೇ ಇರುತ್ತೆ. ಸೊ ನಾನು ಮೊನ್ನೆ ನನಗೆ ಈ ಥರದ್ದೊಂದು ಇದೆ ಅಂತಲೇ ಗೊತ್ತಿಲ್ಲ. ಸೊ ಇದೊಂದು ತೊಗೊಂಡಿದ್ದೀನಿ, ಕುಂಕುಮ ಅದ್ರ ಮೇಲೆ ಇಟ್ಕೊಂಡ್ರೆ ಪರ್ಫೆಕ್ಟಾಗಿರುತ್ತೆ ಅಂದ್ಬಿಟ್ಟು. ಸೊ ಅದು ಕ್ರೀಮು ಎಲ್ಲನೂ ಒಂದೊಂದೇ foundation, pins, hair pin, rubber bands ಎಲ್ಲನೂ ಎತ್ತಿಕೊಂಡು ಫಿನಿಶ್ ಆಯ್ತು ಸ್ನೇಹಿತರೆ. ಇನ್ನು ಬ್ಯಾಗ್ ಒಂದು ಇಟ್ಕೋಬೇಕು. ಸಾಯಂಕಾಲ ಹಸ್ಬೆಂಡ್ ಬಂದರೆ ಅವ್ರಿಗೊಂದು ಸ್ವಲ್ಪ ಸೆಂಡ್ ಆಫ್ ಕೊಟ್ಟು, ಅಂದರೆ ಅವರು ಕೂಡ ಅಂತಿದ್ದರು, ನೀವಿಲ್ಲ ಅಂತಂದರೆ ಸಂಡೇ ನಂಗೆ ಸಂಡೇ ಥರನೇ ಇರಲ್ಲ, ನಾನು ಕೆಲ್ಸಕ್ಕೆ ಹೋಗ್ಬಿಡ್ತೀನಿ ಅಂತ ಅಂದ್ಬಿಟ್ಟು. ಇದು ತೇಜುಮಗೆ ಎತ್ತಿಕ್ಕಣ ಅಂತ ನಾಳೆ ಹಾಕೋಣ ಅಂದ್ಬಿಟ್ಟು. ನೀವಿದ್ದರೆ ನಿನ್ನ ಮೇಲೆ ಮೋಹಿತ್ ಮೇಲೆ, ಅವರು ಸಂಡೇ ಆದರೆ ನಾವು ಬೇಗ ಎದ್ದೇಳಲ್ಲ, ಬೇಗ ಕೆಲಸ ಮಾಡಲ್ಲ ಅಂತ ನಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಜಗಳ ಆಡೋದು ಜಾಸ್ತಿ. ಕಿರ್ಚಾಡೋದಂದರೆ ಒಂದು ಸಣ್ಣ ಕ್ಯೂಟ್ ಜಗಳಗಳಾಡ್ತಾ ಇರ್ತೀವಿ ಸಂಡೇ ಸಂಡೇ. ಸೊ ಹಂಗಾಗಿ ಅದಿರಲ್ಲ ನನಗೆ, ಅದಕ್ಕೆ ನಾನು ಕೆಲ್ಸಕ್ಕೆ ಹೊರ್ಟೋಗ್ತೀನಿ, ನೀವಾಯಿತು ನೀವು ಹೋಗಿ ಬನ್ನಿರಿ ಅಂತ ಅಂತಾಯಿದ್ರು. ನಂಗೆ ಆವಾಗ ಗೊತ್ತಾಯ್ತು ಎಲ್ಲೋ ಒಂದು ಕಡೆ ನೀನು ನಮ್ಮನ್ನು ಮಿಸ್ ಮಾಡ್ಕೊತೀಯಲ್ಲ ಅಂದರೆ, ಇಲ್ಲ ಇಲ್ಲ ಆ ಥರ ಎಲ್ಲ ಏನಿಲ್ಲ ಅಂತ ಹೇಳ್ತಾಯಿದ್ರು. ಅದು ಗೊತ್ತಾಗಲ್ಲ ಅಷ್ಟೇ, ಎಂಥವ್ರಾದರೂ ಅಷ್ಟೇ ಅಲ್ವಾ, ಒಂದೇ ಮನೇಲಿ 4 ಜನ ಇದ್ದು ಇದ್ದು ಒಂದು ಸಡನ್ ಟೈಮಲ್ಲಿ ಓ ಯಾರೂ ಇಲ್ಲ ಒಬ್ಬರೇ ಇರಬೇಕು ಅಂದರೆ ಕಷ್ಟ, ಒಂದು 1 ನೈಟ್ 2 ನೈಟು. ಸೊ ಹಂಗಾಗಿನೇ ಹಂಗಂತ ಇದ್ದರು. ಇಲ್ಲಿ ತೇಜು ಅಮ್ಮ ನಂದು ನಿಂದು ಮ್ಯಾಚಿಂಗ್ ಅಮ್ಮ, ಮ್ಯಾಚಿಂಗ್ ಡ್ರೆಸ್ಸು ಅಂತ ಇದ್ಲು. ಸೊ ಹಾಗಾಗಿ ಏನೋ ಇದೆಲ್ಲ ವೀಡಿಯೋಗೋಸ್ಕರ ಇರಲಿ ಅಂತ ಇದೊಂದು ವೀಡಿಯೋ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ, ಯಾರೂ ತಪ್ಪಾಗಿ ತಿಳ್ಕೊಳ್ಳಲ್ಲ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ನಾಳೆಗೂ ವೀಡಿಯೋ ಇಲ್ಲ ಅಂದರೆ ಸಂಡೇನೂ ವೀಡಿಯೋ ಇರಲ್ಲ ಪಾಪ. ಸೊ ಹಂಗೆ ಸಂಡೇ ಸಾರಿ ಮಂಡೇನೂ ಇರಲ್ಲ ವೀಡಿಯೋ. ಹಂಗಾಗಿನೇ ಇದೊಂದಿದ್ದರೆ ನನಗೂ ಒಂದು ವೀಡಿಯೋ ಹಾಕಿದ್ದೀನಿ ಅನ್ನೋ ಥರ ಒಂದಿರುತ್ತೆ. ಸೊ ಹಾಗಾಗಿನೇ ಹಾಕಿದ್ದೀನಿ. ವೆಯ್ಟು ಕೂಡ ರಿವ್ಯೂ ಮಾಡಿದ್ದೀನಿ ನೋಡಿ, ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಸದ್ಯ ಅದೇ ವೆಯ್ಟ್ ಒಂದು 100-200 ಗ್ರಾಮ್ ಹೆಚ್ಚಾದರೂ ಕೂಡ ಬ್ಯಾಲೆನ್ಸ್ ಆದರೆ ಸಾಕಪ್ಪ ಅಂದ್ಕೊಂಡಿದ್ದೀನಿ. ನೋಡೋಣ ಸ್ನೇಹಿತರೆ, ಇದಿಷ್ಟು ಇವತ್ತಿನ ಇದು. ಸೊ ಇದಾದಮೇಲೆ ಏನಾಗುತ್ತೆ ಏನು, ಅಲ್ಪ ಸ್ವಲ್ಪ ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ನಾನು, ನೋಡೋಣ. Okay, thank you for watching. ಇಲ್ಲಿವರೆಗೂ ನೀವು ವೀಡಿಯೋ ನೋಡಿದರೆ I am so happy. Thank you for watching.